ಮೇ 13, 2025. ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿ ಆಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ ಟೊಮೆಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ಜ್ಯೂಸ್ದೇನಿಲ್ಲ, ಸ್ವಲ್ಪ ಮೀಡಿಯಂ ಆಗಿರೋದೆಲ್ಲ 30ರಿಂದ 50, 60 ಹೋಗಿದೆ. ಗೋಳಿ ದೋರೆ ಇರೋದು, ಕಲರ್ ಇರೋದೆಲ್ಲ 30, 35 ಹೋಗಿದೆ. ಸ್ವಲ್ಪ ಸುಮಾರಾಗಿರೋದು ಮೀಡಿಯಂ ಸೈಜ್ ಒರಿಸ್ಸಾ ಲೈನ್ಗೆ ಆಗೋದೆಲ್ಲ 70 ರೂಪಾಯಿಂದ 100, 110 ರೂಪಾಯಿ ಆಗಿದೆ. ಸ್ವಲ್ಪ ಫೈನ್ ಕ್ವಾಲಿಟಿ ಬಂದು 120, 130 ಆಗಿದೆ. ಸ್ವಲ್ಪ ಇನ್ನೂ ಫೈನ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಬಂದು 150ರಿಂದ 160 ರೂಪಾಯಿ ನಾಟಿ ಆಗಿದೆ.
110, 115, 120, 130, 135, 140, 140, 140 ರೂಪಾಯಿ.
ಸೀಡ್ ಬಂದು 50, 60 ಮೀಡಿಯಂ ಆಗಿದೆ. 70 ರೂಪಾಯಿ 120, 130 ಸ್ವಲ್ಪ ಸೆಕೆಂಡ್ ಕ್ವಾಲಿಟಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು 150ರಿಂದ 200 ರೂಪಾಯಿ ರೇಂಜ್ ವರೆಗೂ ಆಗಿದೆ. ದಪ್ಪ ಇರೋದು, ಕಲರ್ ಸ್ವಲ್ಪ ಚೆನ್ನಾಗಿರೋದು 200 ರೂಪಾಯಿ ರೇಂಜ್ ಆಗಿದೆ.
150, 150, 150, 150 ರೂಪಾಯಿ, 150, 155, 155, 60 ರೂಪಾಯಿ, 165, 170 ರೂಪಾಯಿ, 170, 70, 70 ರೂಪಾಯಿ.
ಮತ್ತೆ ಪೊಸಿಷನ್ ಸ್ವಲ್ಪ ಚೇಂಜ್ ಆಗುತ್ತೆ, ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ರೈತರು ದಯವಿಟ್ಟು ದೋರೆ ಕಿತ್ತು ಸಹಕರಿಸಿ. ದೋರೆ ಮಾರ್ಕೆಟ್ ಬಂದ್ರೆ ನಿಮ್ಗೆ ಬೆಲೆನೂ ಸಿಗತ್ತೆ, ತೋಟದಲ್ಲಿ ಬೆಳೆನೂ ಇರುತ್ತೆ. ನೀವು ಕಲರ್ ಮಾಡಿದಾಗ ಏನಾಗತ್ತೆ ಅಂದ್ರೆ ಜುಟ್ಟುವರೆಗೂ ಮಾಕ್ಕೊಂಡಿರ್ತೈತೆ, ಬೆಳೆ ಹಾಳಾಗ್ಬಿಡ್ತೈತೆ. ನಿಮ್ಗೆ ಆಮೇಲೆ ಫಸಲ್ ಕೂಡ ಆಗೋದಿಲ್ಲ. ನೀವು ಗಿಡದಲ್ಲಿ ಇದ್ದಂತದನ್ನ ದೋರೆ ದೋರೆ ಕಿಟ್ ಕಳಿಸ್ತಾ ಇದ್ರೆ ಮೇಲ್ಗಡೆ ಕಾಯಿಗೂ ಸ್ವಲ್ಪ ಅನುಕೂಲ ಆಗುತ್ತೆ. ಗಿಡ ಬೆಳೆ ಸ್ವಲ್ಪ ದಿವಸ ನಿಲ್ಲತ್ತೆ. ನಿಂತಂತ ಸಂದರ್ಭದಲ್ಲಿ ಒಂದ್ 8-10 ದಿವಸದಲ್ಲಿ ನಿಮ್ಗೊಂದು ಒಂದ್ ಇಂಚ್ ನಡೆದ್ರು ಕೂಡ ಹಾಕಿರೋ ಬಂಡವಾಳ ಅದ್ರ ಕೈಗೆ ಸಿಕ್ಕತ್ತೆ. ಇಲ್ಲ ಅಂದ್ರೆ ನಷ್ಟದಲ್ಲಿ ಇರ್ತೀರಿ. ಹಂಗಾಗಿ ರೈತರ ತರ ಮಾಡೋದ್ ಬೇಡ, ನಷ್ಟಕ್ಕೆ ಹೋಗೋದ್ ಬೇಡ. ಸಾಧ್ಯವಾದಷ್ಟು ದೋರೆ ದೋರೆ ಕಿತ್ ಕಳಿಸ್ತಾ ಇರಿ, ದುಡ್ಡಾಗತ್ತೆ. ಈ ವಿಡಿಯೋನ ಆದಷ್ಟು ರೈತರಿಗೆ ಶೇರ್ ಮಾಡಿ, ಅನುಕೂಲ ಆಗ್ಲಿ. ಎಲ್ಲಾರು ದೋರೆ ಕಿತ್ಕೊಂಡ್ಬಂದ್ರೆ ಮಾರ್ಕೆಟ್ ತುಂಬಾ ಅನುಕೂಲ ಆಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.